ನಮಸ್ಕಾರ. ಇಂದಿನ ಕತೆ ಸಮಾಧಾನ ಮತ್ತು ಶಾಂತಿ ಎಲ್ಲಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಕತೆ. ಒಬ್ಬ ವಯಸ್ಸಿನ ಹುಡುಗ ತನಗೆ ಸಮಾಧಾನ ಬೇಕು, ನೆಮ್ಮದಿ ಬೇಕಂತೇಳಿ ಒಬ್ಬ ಆಶ್ರಮಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಗುರುಗಳ ಹತ್ರ ಕೇಳ್ತಾನೆ. ಆ ಗುರುಗಳು, ಹೌದಾ, ನಿನಗೆ ಸಮಾಧಾನ ಬೇಕಾ, ನೆಮ್ಮದಿ ಬೇಕಾ? ಆಯಿತು ಬಾ, ನಾನು ನಿನಗೆ ತೋರಿಸ್ತೀನಿ, ಹಾಗೆ ಬದುಕು, ಹಾಗಾದರೆ ನಿನಗೆ ನೆಮ್ಮದಿ ಸಿಗುತ್ತೆ, ಸಮಾಧಾನ ಸಿಗುತ್ತೆ ಅಂತ ಹೇಳ್ತಾರೆ. ಅವನಿಗೆ ಒಂದು ಪಾತ್ರೆಯನ್ನು ಕೊಟ್ಟು ಅಲ್ಲೇ ಹರಿತಕ್ಕಂಥ ಹಳ್ಳದ ನೀರನ್ನು ತುಂಬ್ಕೊಂಬರಕ್ಕೆ ಹೇಳ್ತಾರೆ. ಹಳ್ಳದ ನೀರು ಗಲೀಜಾಗಿರೋದ್ರಿಂದ ಆ ಹಳ್ಳದ ನೀರು ತುಂಬ್ಕೊಂಡು ಬರ್ತಾನೆ. ಅಲ್ಲೆಲ್ಲ ಗಲೀಜುಗಳು ನೀರಿನಲ್ಲಿರುತ್ತೆ. ಗುರುಗಳು ಹೇಳ್ತಾರೆ, ನೀನು ಆ ಪಾತ್ರೆಯಲ್ಲಿರ್ತಕ್ಕಂಥ ನೀರನ್ನು ನೋಡ್ಕೊಂತ ಕೂಡು, ಅಲ್ಲಿರ್ತಕ್ಕಂಥ ಎಲ್ಲ ಗಲೀಜು ಕೆಳಗಡೆ ಕುಂತ್ಕೊಂಡು ಮೇಲೆ ತಿಳಿ ನೀರು ತೇಲಿ ಬಂದಾಗ ನಿನಗೆ ಸಮಾಧಾನ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತಾರೆ. ಅವನು ಖುಷಿಯಾಗಿ ಆ ಪಾತ್ರೆಯಲ್ಲಿರ್ತಕ್ಕಂಥ ನೀರನ್ನೇ ನೋಡ್ಕೊಂತ ಕೂಡ್ತಾನೆ. ಒಂದು ಗಂಟೆ ಆದಮೇಲೆ ಆ ನೀರು ನಿಧಾನವಾಗಿ ಕೆಳಗಡೆ ಗಲೀಜನ್ನು ಬಿಡ್ತಾ ಮೇಲೆ ತಿಳಿಯಾಗಿ ತೇಲ್ತಾ ತೇಲ್ತಾ ಇರುತ್ತೆ. ಅವ್ನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಇನ್ನೇನು ಎಲ್ಲ ನೀರು ತಿಳಿಯಾಗಬೇಕನ್ನೋಷ್ಟರಲ್ಲಿ ಆ ಗುರುಗಳು ಬಂದು ಆ ಪಾತ್ರೆಯನ್ನು ಮತ್ತೆ ಎರಡು ಸಾರಿ ಹಿಂಗೆ ಅಲುಗಾಡಿಸ್ತಾರೆ. ಅಲುಗಾಡಿಸಿದ ತಕ್ಷಣವೇ ಆ ನೀರು ಮತ್ತೆ ಗಲೀಜೆಲ್ಲ ತುಂಬ್ಕೊಳ್ಳುತ್ತೆ. ಅವರು ಗುರುಗಳನ್ನು ಪರೀಕ್ಷೆ ಮಾಡ್ತಿರ್ಬೋದು ಅಂತೇಳಿ ಆ ಹುಡುಗ ಸುಮ್ಮನೆ ಕುಂತಿರ್ತಾನೆ. ಮತ್ತೆ ತಿಳಿಯಾಗೋದಕ್ಕೆ ಆಗತ್ತಲ್ಲ ಬಿಡ ಅಂತೇಳಿ ನೋಡ್ಕೊಂತ ಕೊಡ್ತಾನೆ. ಮತ್ತೆ ಒಂದು ತಾಸು ಆದಮೇಲೆ ಅದು ನೀರೆಲ್ಲ ತಿಳಿಯಾಗೋಕ್ಕಷ್ಟು ಮುಗೀತಾ ಬಂದಿರುತ್ತೆ. ಆಗ ಗುರುಗಳು ಬರ್ತಾರೆ, ಮತ್ತೆ ಆ ಪಾತ್ರೆಯನ್ನು ಅಲುಗಾಡಿಸ್ತಾರೆ. ಇವನು ಮತ್ತೆ ಸಮಾಧಾನ ಮಾಡ್ಕೊಂಡು ಮತ್ತೆ ಕೂಡ್ತಾನೆ, ಇರಲಿ ಗುರುಗಳು ಏನೋ ಪರೀಕ್ಷೆ ಮಾಡ್ತಿರ್ಬೋದು ಅಂತೇಳಿ. ಮತ್ತೆ ಒಂದು ಗಂಟೆ ನಂತರ ನೀರು ತಿಳಿಯಾಗ್ತಾ ಇರುತ್ತೆ. ಆ ಗುರುಗಳು ಬಂದು ಮತ್ತೆ ಅಲುಗಾಡಿಸ್ಬಿಡ್ತಾರೆ. ಇವನಿಗೆ ಕೋಪ ಬಂದ್ಬಿಡುತ್ತೆ. ಅಲ್ರಿ ಗುರುಗಳೇ, ನೀವು ಹಿಂಗೆ ಅಲುಗಾಡಿಸ್ತಾ ಇದ್ದರೆ ಆ ಪಾತ್ರೆಯಲ್ಲಿರ್ತಕ್ಕಂಥ ನೀರು ಯಾವಾಗ ತಿಳಿಯಾಗಬೇಕು, ಯಾವಾಗ ನನಗೆ ನೆಮ್ಮದಿ ಸಿಗಬೇಕು, ಯಾವಾಗ ನನಗೆ ಸಮಾಧಾನ ಸಿಗಬೇಕಂತ ಕೇಳ್ತಾನೆ. ಆಗ ಗುರುಗಳು ಉತ್ತರ ಕೊಡ್ತಾರೆ, ಜೀವನದಲ್ಲಿ ಕೂಡ ನಮ್ಮನ್ನು ಹಲವಾರು ಜನ ಹೀಗೆ ಅಲುಗಾಡಿಸ್ತಾ ಇರ್ತಾರೆ, ಕೆಟ್ಟ ಮಾತುಗಳಿಂದ ನಮ್ಮನ್ನು ಕೆಡಕ್ತಾ ಇರ್ತಾರೆ, ಕೊಂಕು ಮಾತುಗಳಿಂದ ನಮ್ಮನ್ನು ಚುಚ್ತಾ ಇರ್ತಾರೆ, ಹವಾಮಾನದ ಮಾತುಗಳಿಂದ ನಮ್ಮನ್ನು ಅಲುಗಾಡಿಸ್ತಾ ಇರ್ತಾರೆ. ಈ ಥರ ಎಲ್ಲ ಮಾತುಗಳಿಂದ ನಾವು ಸಮಾಧಾನವಾಗಿದ್ದಾಗ ಮಾತ್ರ ನಾವು ತಿಳಿಯಾಗೋದಕ್ಕೆ ಸಾಧ್ಯ, ನಾವು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ, ಸಮಾಧಾನವಾಗಿರೋದಕ್ಕೆ ಸಾಧ್ಯ. ಎಲ್ಲಿವರೆಗೆ ಸಮಾಜದ ಮಾತುಗಳಿಗೆ ನೀನು ಬೆಲೆ ಕೊಡೋದಿಲ್ವೋ, ಎಲ್ಲಿ ನಿನ್ನ ಆ ಮಾತುಗಳಿಗೆಲ್ಲ ಪ್ರತಿಕ್ರಿಯೆ ನೀಡ್ತೀಯೋ, ನಿನ್ನ ಮನಸ್ಸು ಕಲುಷಿತ ಆಗುತ್ತೆ, ನಿನಗೆ ಸಮಾಧಾನ ಸಿಗೋದಿಲ್ಲ. ಆದ್ದರಿಂದ ಸಮಾಜದಲ್ಲಿರ್ತಕ್ಕಂಥ ಜನರು ನಿನಗೇನಾದರೂ ಅವಮಾನಗಳು ಮಾಡಿದರೆ, ಪೆಟ್ಟು ಕೊಟ್ಟರೆ, ನೋವುಗಳು ಮಾಡಿದರೆ, ಏನಾದರೂ ಕೊಂಕು ಮಾತುಗಳಾಡಿದರೆ, ಚುಚ್ಚು ಮಾತುಗಳಾಡಿದರೆ ಅವೆಲ್ಲವನ್ನ ತ್ಯಜಿಸಿ ನಿನ್ನಲ್ಲಿರ್ತಕ್ಕಂಥ ಒಳ್ಳೆತನವನ್ನು ನೀನು ಬೆಳೆಸ್ಕೊಂತ ಹೋದರೆ ನಿನಗೆ ನೆಮ್ಮದಿ ಸಿಗುತ್ತೆ, ಸಮಾಧಾನ ಸಿಗುತ್ತೆ ಅಂತ ಗುರುಗಳು ಹೇಳಿದ್ರಂತೆ. ಈ ಕತೆ ನೀತಿ ಇಷ್ಟೇ. ಸಮಾಜದಲ್ಲಿ ಯಾರೇ ಏನೇ ಅಂದರೂ ಕೂಡ ನಮ್ಮದೇ ಆಗಿರ್ತಕ್ಕಂಥ ಬದುಕನ್ನು ಕಟ್ಕೊಳ್ಬೇಕು. ಅದೇ ನೆಮ್ಮದಿ ಜೀವನ, ಅದೇ ಸಮಾಧ ಸಮಾಧಾನದ ಜೀವನ. ಧನ್ಯವಾದಗಳು.